ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ 317ಎ ಸಹಯೋಗದಲ್ಲಿ ಇಂದು ಶಿರಾನಗರದಲ್ಲಿ ಉದ್ಘಾಟನೆಗೊಂಡ ನೂತನ ಲಯನ್ಸ್ ಕ್ಲಬ್ ಆಫ್ ಶಿರಾ. ಶಿರಾನಗರದಲ್ಲಿ ಲಯನ್ಸ್ ಕ್ಲಬ್ ಆಫ್ ಶಿರಾ ಉದ್ಘಾಟನಾ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ವತಿಯಿಂದ ಶಿರಾನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ 5 ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ನೀಡಿ ಮುಂದಿನ ದಿನಗಳಲ್ಲಿ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯದ ವತಿಯಿಂದ ಡಿಜಿಟಲ್ ಲೈಬ್ರರಿ ಮಾಡುವ ಗುರಿ ಹೊಂದಿದ್ದೇವೆ ಎಂದು ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆಯ 317ಎ ಜಿಲ್ಲಾ ರಾಜ್ಯಪಾಲರಾದ ಲಯನ್ಸ್ ಮೋಹನ್ ಕುಮಾರ್ ಎನ್. ತಿಳಿಸಿದರು. ಶಿರಾ ಲಯನ್ಸ್ ಕ್ಲಬ್ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳ ಪ್ರಮಾಣವಚನ ಮತ್ತು ಅನುಸ್ಥಾಪನೆ ಕಾರ್ಯಕ್ರಮ 2024-25ರ ಉದ್ಘಾಟನಾ ಸಮಾರಂಭ ನಗರದ ಅಕ್ಷರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯದ ಎಲ್ಲ 23 ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆಯ 317ಎ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಮೋಹನ್ ಕುಮಾರ್ ಎನ್. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಲಯನ್ ಎಚ್ಎಸ್ ಮಹೇಶ್ ಎಂಜೆಎಫ್ ಹಾಗೂ ಕ್ಲಬ್ನ ಪ್ರಮುಖರು. ನೂತನ ಲಯನ್ ಕ್ಲಬ್ ಆಫ್ ಶಿರಾ ವಲಯಕ್ಕೆ ಅಭಿ ಶಿಕ್ಷಣ ಮತ್ತು ತಿಳುವಳಿಕೆ ಕಾರ್ಯಾಗಾರ ನಡೆಸಿದ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆಯ ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಪಿಆರ್ಎಸ್ ಚೇತನ್ ಎಂಜೆಎಫ್ ಉದ್ಘಾಟನೆ ಮತ್ತು ಅನುಸ್ಥಾಪನೆ ನಡೆಸಿಕೊಟ್ಟ 317ಎ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಮೋಹನ್ ಕುಮಾರ್ ಎನ್. ಈ ಸಂದರ್ಭದಲ್ಲಿ ಆಸರೆ ಸಂಸ್ಥೆ ಸದಸ್ಯರಾದ ಹಾಗೂ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯ ಸ್ಥಾಪನೆಗೆ ಕಾರಣಕರ್ತರಾದ ತಿಪ್ಪೇಸ್ವಾಮಿ, ಶಿರಾ ರಾಜಕೀಯ ಮುಖಂಡರಾದ ಆರ್ ಉಗ್ರೇಶ್ ಅವರನ್ನ ಅಭಿನಂದಿಸಲಾಯಿತು. ಈ ವೇಳೆ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆಯ ಜಿಲ್ಲಾ ರಾಜ್ಯಪಾಲರಾದ ಲಯನ್ಸ್ ಮೋಹನ್ ಕುಮಾರ್ ಎನ್, ಒಂದನೇ ಉಪ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಜಿ ಮೋಹನ್, ಎರಡನೇ ಶಿರಾ ವಲಯದ ಉಪ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕೆ ಈಶ್ವರಪ್ಪ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಲಯನ್ ಎಂ ರಾಮಚಂದ್ರ, ಜಿಲ್ಲಾ ಸಂಪುಟ ಖಜಾಂಚಿ ಲಯನ್ ಟಿಎಸ್ ರಾಜನ್, ಜಿಲ್ಲಾ ರಾಯಭಾರಿ ಲಯನ್ ಎಂ ಮುರಳೀಧರ ಹೆಗಡೆ, ವಲಯಾಧ್ಯಕ್ಷರಾದ ಲಯನ್ ಕೆಎ ಚಂದ್ರಶೇಖರ್, ಪ್ರಾಂತೀಯ ಅಧ್ಯಕ್ಷರು lion Nripendra N, Sira Lions club ನೂತನ ಅಧ್ಯಕ್ಷರಾದ ಲಯನ್ ಡಾಕ್ಟರ್ ಬಿಎಂ ಮಂಜುನಾಥ್ ಗೌಡ, ಕಾರ್ಯದರ್ಶಿ ಲಯನ್ ಎಚ್ ಹೇಮಂತ್ ರಾಜ್, ಖಜಾಂಚಿ ಲಯನ್ ಎಚ್ ಆರ್ ರಾಜಣ್ಣ, ನಿರ್ದೇಶಕರುಗಳಾದ lion Radhakrishna, lion R Ugresh, lion Ramanna, lion Chandrashekar, doctor Bharat, Arunodaya lion Manjunath, lion Jaldesh BN, lion Rajegowda, lion Vishnu Prasad, lion Ratna Prabhadevi, lion Lakshmipathiyappa, lion Manjunath, lion Shantaraju, lion Sarvesh ಹಾಗೂ ಪ್ರಮುಖರು, ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಮೋಹನ್ ಕುಮಾರ್ ಅಂತ. ಜಿಲ್ಲೆ 300 ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಜಿಲ್ಲೆ 317 ಎರ ರಾಜ್ಯಪಾಲನಾಗಿ ಈ ವರ್ಷದ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸಂಸ್ಥೆಗಳು ಸಾಕಷ್ಟಿದ್ದಾವೆ. ಶಿರಾ ತಾಲೂಕಿನಲ್ಲಿ ಸಂಸ್ಥೆಗಳು ಇರಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ಶಿರಾ ತಾಲೂಕಿನಲ್ಲಿ ಲಯನ್ಸ್ ಕ್ಲಬ್ ಶಿರಾ ಅನ್ನುವಂತಹ ಒಂದು ಸಂಸ್ಥೆಯನ್ನು ಈ ವರ್ಷದ ಅವಧಿನಲ್ಲಿ ನಾವು ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ಶಿಕ್ಷಣಕ್ಕೆ ನೆರವಾಗೋ ರೀತಿಯಲ್ಲಿ ಜಿಲ್ಲೆಯಿಂದ ಕಂಪ್ಯೂಟ್ರನ್ನು ಕೊಡುವಂತಹ ಕೆಲಸದ ಜೊತೆಯಲ್ಲಿ ಇಲ್ಲಿ ಓದುವಂತಹ ಮಕ್ಕಳಿಗೆ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ನೆರವಾಗೋ ರೀತಿಯಲ್ಲಿ ಒಂದು ಡಿಜಿಟಲ್ ಲೈಬ್ರರಿಯನ್ನು ಮಾಡುವಂತಹ ವ್ಯವಸ್ಥೆಯನ್ನು ಲಯನ್ಸ್ ಕ್ಲಬ್ ಆಫ್ ಶಿರಾ ಸಂಸ್ಥೆಯ ಮುಖಾಂತರ ಜಿಲ್ಲೆ 317 ಈ ಯೋಜನೆಯನ್ನು ಅಳವಡಿಸ್ಕೊಂಡು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಇವತ್ತು ಉದ್ಘಾಟನೆಯ ಈಗ ತಾನೇ ಉದ್ಘಾಟನೆ ಆಗಿದೆ. ಮುಂದೆ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಪ್ಯೂಟರ್ನ ಕೊಡುವಂತಹ ನೆರವನ್ನು ಕೊಡುವಂತಹ ಕೆಲಸವನ್ನು ನಮ್ಮ ಜಿಲ್ಲೆ ಇಲ್ಲಿ ಮಾಡುವಂಥ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಶಿರಾ ತಾಲೂಕು ವತಿಯಿಂದ ಏನಿವತ್ತು ಲಯನ್ಸ್ ಕ್ಲಬ್ಬು ರಾಜ್ಯಪಾಲರಾದಂಥ ಮೋಹನ್ ಕುಮಾರ್ಜಿ ಅವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಎಲ್ಲ ಲಯನ್ಸ್ಗಳಿಗೆ ನಮ್ಮ ಶಿರಾ ತಾಲೂಕಿನಿಂದ ಕೃತಜ್ಞತಾ ಮನೋಭಾವದಿಂದ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ನಮ್ಮ ಶಿರಾ ತಾಲೂಕು ಒಂದು ಬರಗಾಲ ಬೀಡು. ಅದ್ರ ಜೊತೆಲೇ ಶಿರಾ ತಾಲೂಕು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಿದ್ಯಾಕಾಶಿ ತಪ್ಪಲಾಗದು. ಅಂಥ ಜಾಗದಲ್ಲಿ ಇವತ್ತು ಲಯನ್ಸ್ ಕ್ಲಬ್ ಸಂಸ್ಥೆ ಹುಟ್ಟಾಕಿ ನಮ್ಮ ತಿಪ್ಪೇಸ್ವಾಮಿಯವರ ಸಾರಥ್ಯದಲ್ಲಿ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಮ್ಮ ತಾಲೂಕಿನ ಜನತೆಗೆ ಒಂದು ಅನುಕೂಲ ಆಗೋ ಉದ್ದೇಶಕ್ಕೋಸ್ಕರ ಸಂಸ್ಥೆ ಉದ್ಘಾಟನೆಯ ಮುಂಚೆನೇ ಲಿಂಗದಳ್ಳಿ ಶಾಲೆಯಲ್ಲಿ ಅವ್ರದ್ದೇ ಆದ ಕೊಡುಗೆಯನ್ನು ಕೊಟ್ಟರು. ಮೊನ್ನೆ ಕಳೆದ ವಾರ ನಮ್ಮ ಕೊಟ್ಟ ಗ್ರಾಮ ಪಂಚಾಯತಲ್ಲಿ ಒಂದು 70 ಜನಕ್ಕೆ ನೇತ್ರ ಚಿಕಿತ್ಸೆ ಮುಖಾಂತರ ಅಧ್ಯಕ್ಷರಾದ ಮಂಜುನಾಥ ಗೌಡರು ಮತ್ತು ಉಗ್ರೇಶ್ವರ ಸಾರಥ್ಯದಲ್ಲಿ ರಾಜಣ್ಣವರು ಎಲ್ಲ ಸೇರಿಕೊಂಡು ಒಂದು 70 ಜನಕ್ಕೆ ಆಪರೇಷನ್ ಮಾಡಿಸಿ ಅಲ್ಲಿ 35 ಜನ ಸುರಕ್ಷಿತವಾಗಿ ಊರಿಗೆ ತಂದುಬಿಟ್ಟು ಇನ್ನು 35 ಜನ ನಾಳೆ ಬರಲಿದ್ದಾರೆ. ಅದು ಏನು ಝೀರೋ ವೆಚ್ಚದಲ್ಲಿ ತನ್ನದೇ ಆದ ಸೇವೆಯನ್ನು ಲಯನ್ಸ್ ಸಂಸ್ಥೆ ಕೊಟ್ಟಿದೆ. ಅದನ್ನಾಗಿ ನಾವು ಮುಂದಿನ ಹೆಜ್ಜೆಯಾಗಿ ಇವತ್ತಿನ ದಿನ, ಇವತ್ತೇನು 11 ಗಂಟೆ 11 ಗಂಟೆಗೆ ನಮ್ಮ ಲಯನ್ಸ್ ಸಂಸ್ಥೆ ಅಸ್ತಿತ್ವ ಬರ್ತದೆ ಸಿರಾ ತಾಲೂಕಿನಲ್ಲಿ. ಅಸ್ತಿತ್ವ ಬರೋಕ್ಕಿಂತ ಮುಂಚೆನೇ ತನ್ನದೇ ಆದ ಕೊಡುಗೆಯನ್ನು ನಮ್ಮ ಸಿರಾ ತಾಲೂಕಿನ PU ಕಾಲೇಜ್ಗೆ 5 ಕಂಪ್ಯೂಟರ್ ತಂತ್ರಜ್ಞಾನ ಕೊಟ್ಟು ಇನ್ನು ಮುಂದಿನದಾಗಿ ನಮ್ಮ ನಿಮ್ಮ ಜೊತೆ ಜೊತೆ ಇರ್ತೇವೆ ಅಂತೇಳಿ ಆಸರೆಯಾಗಿ, ಆಸರೆ ಸಂಸ್ಥೆ ಆಸರೆಯಾಗಿ ನಮ್ಮ ಶಿರಾ ತಾಲೂಕಿಗೆ ಬಂದಿದೆ. ಅದಕ್ಕೆ ನಮ್ಮ ಶಿರಾ ತಾಲೂಕಿನ ಎಲ್ಲ ಜನತೆ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.
ದಯಮಾಡಿ ಎದ್ದು ನಿಂತ್ಕೋಬೇಕು.
ಸದಸ್ಯರು ಎಲ್ಲರೂ.
ಎಲ್ಲ ನಿಮ್ಮ ಹೆಸರು ಹೇಳ್ಕೊಳ್ಳಿ. Do hereby accept membership in the Lions Club of Sira, knowing that such membership obligates me to participate in all functions of the club to the best of my ability. I will abide by Lions Code of Ethics, attend meetings regularly, accept such assignments as are given to me, and contribute my share to the program of my club, my district, and Lions International. ಏನು ಅರ್ಥ ಆಯ್ತು ಗೊತ್ತಲ್ಲ ನಿಮಗೆ? ನೀವು ಪ್ರಮಾಣ ಮಾಡ್ಕೊಂಡಿದ್ದೀರಾ. Let's meeting, ಎಲ್ಲ ಮೀಟಿಂಗ್ ಅಟೆಂಡ್ ಮಾಡಿ. You have to do whatever service you can do, please do it. Now hereby with the power invested as first vice district governor, I call you Lions. You can add Lions in your name now. ನೀವು ಹೇಳುವಾಗ ಲಯನ್ಸ್ ಮಂಜುನಾಥ್ ಗೌಡ ಅಂತ ಪ್ರೌಡಾಗಿ ಹೇಳ್ಬೋದು. ನಾವೆಲ್ಲರೂ ಲಯನ್ಸನ್ನು ಹಾಕೊಳ್ತೀವಿ. ನಮ್ಮ ಬಿಸ್ನೆಸ್ ಕಾರ್ಡು ಲಯನ್ಸನ್ನು ಹಾಕೊಂಡಿದ್ದೀವಿ ನಾವು. ಅದರಿಂದ you can add Lions in your name, be proud of it. And pins ಹಾಕೊಳ್ತೀವಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.